ಶಿವಸಾಂಬ ಜೈ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಜೋರಾದ ಚಪ್ಪಾಳೆಗಳೊಂದಿಗೆ ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿದ ಪೂಜ್ಯರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು.
ಖೈನೂರು ಊರಿಗೆ ಬಹುತೇಕ ಭಾಳ ಸಲ ಬಂದೀವಿ, ಬಟ್ ನಮಗೆ ನಿಮ್ಮ ಭೇಟಿಯಾಗಿಲ್ಲ. ನಮ್ಮ ಭಾಗದಾಗ ಈಗ ಯಲಗೋಡ ಆಗಿರಬೇಕು, ಹರ್ನಾಳ, ಕುಕನೂರ, ವಸ್ತಾರಿ ಎಲ್ಲ ಬೀಗಸ್ತಾನ ಅದಾವ. ಈ ಕ್ವಾಣ ಶಿರ್ಸಿ ಕಡೆ ಬೀಗಸ್ತಾನ, ಈ ಕಡೆ ಚಾನ್ಕೋಟಿಗೆ ಬೀಗಸ್ತಾನ, ಎಲ್ಲ ಲಗ್ನಗಳಿಗೆ ಬಂದೀವಿ. ನೀವು ಯಾರೂ ಭೇಟಿಯಾಗಿಲ್ಲ. ಆದ್ರೆ ಒಳಗಿರೋ ಲಿಂಗೈಗೆ ಅಟ್ಟೆ ಭೇಟಿಯಾಗಿ ಹೋಗೀವಿ ಅಷ್ಟೇ. ಭೇಟಿ ಆಗದೇ ಇದ್ದರೂ ಕೂಡ ಈ ಊರ ಮೇಲೆ ಭಾಳ ಸಲ ತಿರುಗಾಡ್ತಿದ್ವಿ. ಆದರೂ ಈ ಖೈನೂರು ಊರಿಗೆ ನೆನೆಸೋದು ಭಾಳ ನಾವು ಯಾವಾಗಲೂ. ಯಾಕಂತಂದ್ರೆ ನಮ್ಮಲ್ಲಿ ಒಂದು ಹುಡುಗಿತ್ತು, ನಮ್ಮ ಕಾಂಟ್ರಾಕ್ಟರ್ ಬಸವರಾಜನ ಮಗ ಸಿದ್ದು ಅಂತ ಒಂದು ಹುಡುಗಿತ್ತು ನಮ್ಮಲ್ಲಿ. ನಮ್ಮ ಹುಡುಗರು ಹುಡುಗರು ಆಶಾಡ್ತೀವಿ, ನಿಮ್ಮೂರು ಕೈ ಅದ, ನಿಮ್ಮೂರು ಕೈ ಅದ ಅಂತ ಆಶಾಡ್ತಿದ್ರು ಅವನಿಗೆ. ದಿನ ಅನ್ಸ್ಕೊಂಡು ಅನ್ಸ್ಕೊಂಡು ಬ್ಯಾಸ್ರಾಗ ಏನಂದವ, ನಮ್ಮೂರು ಕೈ, ನಮ್ಮೂರು ಖೈನೂರು ಕೈ ಅಂತಂತಿ, ಕೈ ಇದ್ರ ಇರ್ಲೆಕ್ಕ ನಮ್ಮ ಊರಾಗಿರೋಂಥ ನಮ್ಮ ಮಂದಿ ಭಾಳ ರುಚಿ ಬೆಲ್ಲ ಇದ್ದಂಗೆ ಅದರ ಅಂದತ್ತು ಒಂದಿನ ನಾವು ಬ್ಯಾಸತ್ತು. ಬಹುತೇಕ ಇಲ್ಲಿ ಅರ್ಥ ಏನು ಕೊಡ್ತದ, ಇದು ಖೈನೂರ ಅಂತಲ್ಲ, ಖೈನೂರಲ್ಲ, ಗೊಲಾಳಪ್ಪಗೆ ಸೇವಾ ಮಾಡವು, ಲಿಂಗೈಗೆ ಸೇವಾ ಮಾಡವು ಕೈ ನೂರ ಇರಬೇಕಿದು. ಕೈ ನೂರು, ಕೈ, ಈ ಕೈ ನೂರು ಅಂತಿರಬೇಕು. ಅದು ರೂಢಿ ಬಳಕೆ ಒಳಗೆ ಕೈ ನೂರಾಗಿರ್ಬೇಕಂತ ಅನಿಸ್ತದ, ಹೌದಲ್ಲ? ಯಾಕಂದರೆ ಕೈ ಅನ್ನತಕ್ಕಂಥದನ್ನು ಭಾಳ ಅರ್ಥಗರ್ಭಿತದ ಅದು. ಎಷ್ಟೇ ಜಡ್ಡ ಆಪತ್ತು ಬಂದರೂ ಡಾಕ್ಟ್ರ್ ಸಕ್ಕರೆ ಕೊಡು, ಬೆಲ್ಲ ಕೊಡು ಅಂತ ಹೇಳಲ್ಲ, ಕೈ ಮಾತ್ರೇನೇ ಕೊಡ್ತಾನ. ಒಬ್ಬ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರೂ ಕೈ ಔಷಧಿನೇ ಕೊಡ್ತಾನ. ಮತ್ತು ನಮ್ಮ ದೇಶದೊಳಗೆ, ಜಗತ್ತಿನೊಳಗೆ ಅತ್ಯಂತ ದೊಡ್ಡ ಔಷಧಿ ಏನಾದರೂ ಇದ್ರೆ ಅದು ಬೇವಿನ ಕೈ. ಎಷ್ಟು ಕೈ ಇರ್ತದ. ಅದಕ್ಕೆ ಹೇಳ್ತದೆ ಶಾಸ್ತ್ರ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಯಾವುದು ನಾಲ್ಗಿಗೆ ಕೈ ಹತ್ತದ ಅದು ಆರೋಗ್ಯಕರ, ಯಾವುದು ನಾಲ್ಗಿಗೆ ಸಿಹಿ ಹತ್ತದ ಅದು ಹೊಟ್ಟೆ ಕೆಡಿಸ್ತದ. ಅದಕ್ಕೆ ಸಿಂದಗಿ ತಾಲೂಕಿನ ಖೈನೂರ ಒಂದು ನಮ್ಮ ದೇಶಕ್ಕೆ ಮದ್ದು ಇದ್ದಂಗೆ ಅದು, ಮದ್ದು ಇದ್ದಂಗೆ ಅದು, ಆರಾಮ ಮಾಡುವಂಥ ಔಷಧಿ ಇದ್ದಂಗೆ. ಭಾಳ ಸಂತೋಷ. ಹೊಸ ತೇರು ಮಾಡೀರಿ, ಅದರ ನಿಮಿತ್ತ ಎಲ್ಲ ಮಠಾಧೀಶನ ಕರ್ಸಾಗತ್ತೀರಿ. ಖೈನೂರ ಅಂತಂದ್ರೆ ಬರೀ ರೈತರಂತಲ್ಲ, ಇಲ್ಲೆಲ್ಲ ವಿದ್ಯಾವಂತರು ಯುವಕರು ಅದಾರ, ಬುದ್ಧಿವಂತರು ಅದಾರ, ಅಷ್ಟೇ ನೌಕರಸ್ಥರು ಕೂಡ ಅದಾರ, ಕಾಂಟ್ರಾಕ್ಟ್ರುಗಳು ಅದಾರ. ಭಾಳ ಬೆಳೆದಂಥ ಊರ. ಬಂಧುಗಳೇ, ಇವತ್ತಿನ ನೀವು ಮೊದಲೆಂದು ಪುರಾಣ ಹಚ್ಚಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ.
ಬಟ್ ನಾವು ಕೇಳ್ತಾ ಇದ್ದೀರಿ ಫಸ್ಟ್ ನಿಮ್ಮ ಊರಿಗೆ ಬರ್ತಾ ಇರೋದು ಭಾಳ ಸಂತೋಷದ ಸಂಗತಿ. ವಿಷಯ ಇವತ್ತು ಭಾಳ ಚಂದ ಇತ್ತು. ಲಿಂಗ ಗೊಲ್ಲಾಳಪ್ಪಂದು ಏನು ಶ್ರೀಶೈಲದಾರಿ ಒಳಗೆ ಲಿಂಗ ಕೊಡುವಂಥ ಸಂದರ್ಭ. ಸ್ವಾಮಿಗಳಿಗೆ ಲಿಂಗ ತರಕ್ಕೆ ದುಡ್ಡು ಕೊಡ್ತಾನಲ್ರಿ ಅವ ಶಾಸ್ತ್ರಿಗಳೇ. ಇಲ್ಲೇ ಇದ್ದೀರಿ ಅಲ್ಲ, ನೀವು ಎಲ್ಲಿದ್ದೀರಿ? ದುಡ್ಡು ಥರ ಕೇಳಾಗ ಭಾಳ ಅದ್ಭುತ ಇತ್ತು ಆ ಸನ್ನಿವೇಶ, ಭಾಳ ಚಂದ ಹೇಳಿದ್ರು. ಸುಮ್ಮನೆ ನಮ್ಮವ್ರು ಒಂದೇ ಹುಡುಗಟ್ಟಿಗೆ ಮಾಡ್ತಿರ್ತೀವಿ ನಾವು, ನಿಮ್ಮ ಕೂಡ ಮಾಡೋಕ್ಕೆ ಬರಲ್ಲ. ಅದ್ಭುತ ನೋಡ್ರಿ ಲಿಂಗ ಅನ್ನತಕ್ಕಂಥದ್ದು. ನಿಜಕ್ಕೂ ಗುಡಿ ಒಳಗಿನ ಲಿಂಗ ನಾನು ಬಂದಾಗೆಲ್ಲ ದೃಷ್ಟಿ ಇಟ್ಟು ನೋಡ್ತೀನಿ ಆ ಲಿಂಗ. ಇವತ್ತು ಕೂಡ ನೋಡಿದೆ. ಆ ಲಿಂಗಿನ ತೇಜಸ್ಸು ಹೆಂಗದತ್ತಂದರೆ ಶ್ರೀಶೈಲ ಲಿಂಗ ಬೇರೆ ಅಲ್ಲ, ಖೈನೂರು ಲಿಂಗ ಬೇರೆ ಅಲ್ಲ ಅನ್ನತಕ್ಕಂಥ ಭಾಸ ಬರ್ತದ. ಅಂಥ ಲಿಂಗ ಅದು. ಲಿಂಗ ಅಂದ್ರೆ ಏನು? ಲಿಂಗ ಅಂದ್ರೆ ಏನು? ಬಸವಣ್ಣವ್ರು ಹೇಳ್ತಾರೆ, ಜಗದಾಗಿಲ್ಲ ಮಿಗಿಯಾಗಿಲ್ಲ ನಿಮ್ಮಗಿಲ್ಲ, ಪಾತಾಳದಿಂದ ಅತ್ತತ್ತ ಶ್ರೀಚರಣ. ಭಾಳ ಅದ್ಭುತ ಹೇಳಿದ್ರು ಆ ಕತೆ. ಕತೆ ಭಾಳ ಅದ್ಭುತ ಹೇಳಿದ್ರು. ಲಿಂಗದ ಪಾದ ಎಲ್ಲದ, ಲಿಂಗದ ಶಿರ ಎಲ್ಲದ, ಬ್ರಹ್ಮ ವಿಷ್ಣುನ ಕತೆ ಹೇಳಿದ್ರಲ್ಲ. ಬಹುತೇ ನೀವು ಕೇದಿಗಿ ಕೇದಿಗಿ ಅಂದ್ರಿ, ಈಗಿನ ನಮ್ಮ ತಂಗಿದೇರಿಗೆ ಕೇದಿಗೆ ಅಂದರೆ ಗೊತ್ತಿಲ್ಲ. ಕೇದಿಗೆ ಅಂದರೆ ಯಾರಿಗಾರಿಗೆ ಗೊತ್ತದೇ? ನೀವು ಕೈ ಮೇಲೆ ಮಾಡ್ರಿ, ನಮ್ಮ ತಾಯಂದಿರಿಗೆ ಗೊತ್ತಿರ್ತದೆ ಕೇದಿಗಿ. ಹಿಂದಿನ ಕಾಲದಾಗ ಈ ಶೇಂಟ್ ಇರಲಿಲ್ಲ, ಅತ್ತರ್ ಇರಲಿಲ್ಲ, ಹೆಣ್ಮಕ್ಳು ಸೀರೆ ಒಳಗೆ ಇಡ್ತಿದ್ರು ಅದು ಕ್ಯಾದಗಿ ತೆನಿ ಅಂತೇಳಿ. ಈಗ ಕ್ಯಾದಗಿ ತೆನಿನೇ ಹೋಗಿಬಿಟ್ಟದು. ಕ್ಯಾದಗಿ ತೆನಿ ಅಂತ ಸೀರೆ ಒಳಗೆ ಇಡ್ತಿದ್ರು, ಘಮ ಘಮ ಬರಲಿ ಅಂತೇಳಿ. ನೋಡ್ರಿ ನೀವು ತಂಗಿದ್ದೀರಿ, ಕ್ಯಾದಗಿ ತೆನಿ ನೋಡಿಲ್ಲ ತಿಂದಾಗಿನವ್ರು ಯಾರಿಗೆ ಗೊತ್ತಿಲ್ಲ. ಭಾಳ ಅದ್ಭುತ ಹೇಳಿದ್ರು ಅದ್ರ ಕತೆ. ಈಗ ಗಿಡ ಹಚ್ಚೋದು ಬಿಟ್ಟರೆ ಯಾಕೆ ಬಿಟ್ಟರೆ, ಆ ಗಿಡ ಇದ್ದಲ್ಲಿ ಹಾವು ಭಾಳ ಬರ್ತಾವ ಅಂತ ಹೇಳ್ತಾರೆ ಹಿರಿಯರು, ಅದಕ್ಕೆ ಹಚ್ಚಂಗಿಲ್ಲ ಅಂತ ಅದ್ಭುತ ಕತೆ ಹೇಳಿದ್ರು. ಲಿಂಗ ಅಂತಂದ್ರೆ ಈ ಬ್ರಹ್ಮಾಂಡ ಅಂತ ಹೇಳ್ತಾನೆ ಬಸವಣ್ಣ. ಏನೋ ಜಗದಾಗಿಲ್ಲ ಮಿಗಿಯಾಗಿಲ್ಲ ಮಿಗಿಯಾಗಿಲ್ಲ ನಿಮ್ಮಗಿಲ್ಲ, ಪಾತಾಳದಿಂದ ಅತ್ತತ್ತು ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ಆಗೋ ನಿನ್ನ ರೂಪ ಅಗಮ್ಯ ಗೋಚರ ಅಪ್ರತಿ ಅಂತ ಹೇಳಿದ್ರು. ಅಂಥ ಲಿಂಗ ಭಕ್ತರ ಕೈಗೆ ಗುರುವಿನ ಕೃಪೆಯಿಂದ ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ. ಹೇಳಿದ್ರಲ್ಲ ಲಿಂಗ ಕಟ್ಟುಗೋ ಅಂತೇಳಿ ಎಲ್ಲರಿಗೆ. ಲಿಂಗ ಅಕ್ಕ ಜಾತಿಲ್ಲ. ಅದನ್ನೇ ಚೌಡೈ ಭಾಳ ಚಂದ ಹೇಳ್ತಾನ. ಲಿಂಗವಿರುವುದು ಜಂಗಮನಂಗುಷ್ಟದಲ್ಲಿ, ಲಿಂಗವಿರುವುದು ಊರ ಹೆಬ್ಬಾಗದಲ್ಲಿ, ಲಿಂಗವಿರುವುದು ತೆಂಗಿನ ಮರದಲ್ಲಿ. ಅಂಥಪ್ಪ ಲಿಂಗವನ್ನು ಬಿಟ್ಟು ಸಂತೆಗೆ ಹೋಗಿ 6 ಪಾಕಿ ಲಿಂಗ 3 ಪಾಕಿ ವಸ್ತ್ರ, ಕಟ್ಟುದೊಂದು ತಂದು ಕಟ್ಟುದೊಂದು ನಾಯಿ, ಕಟ್ಟಿಸ್ಕೊಳ್ಳೋದೊಂದು ಮಹಾಕಾಳ ನಾಯಿ ಅಂತೇಳಿ ಅಂಬಿಗರ ಚೌಡೈ ಬೈತಾನ. ಲಿಂಗ ಅಂದ್ರೆ ಭಾಳ ಪಾವಿತ್ರ್ಯತೆ. ಭಾಳ ಜನ ಏನು ತಿಳಿದಾರ, ಲಿಂಗ ಲಿಂಗಾಯತ್ರಿ ಕಟ್ಕೋಬೇಕು. ಇಲ್ಲ, ನಮ್ಮ ಲಿಂಗಾಯತರಲ್ಲಿ ಪದ್ಧತಿ ಏನದ, ನಮ್ಮ ವೀರಶೈವ ಧರ್ಮದ ಪ್ರಕಾರ ಐದೇಶಿ ಲಿಂಗ ಹತ್ತು ಕಟ್ತಾರ, ಮತ್ತು ಹೊಟ್ಟೆಗೆ ಕೂಡ ಲಿಂಗ ಕಟ್ತಾರೆ 7ನೇ ತಿಂಗಳಕ್ಕೆ. ಲಿಂಗ ಅನ್ನತಕ್ಕಂಥದ್ದು ಅದೊಂದು ಆಧ್ಯಾತ್ಮಿಕದ ಒಂದು ಕೇಂದ್ರ. ಅಂಥ ಲಿಂಗದ ಬಗ್ಗೆ ಇವತ್ತು ಭಾಳ ವಿಶೇಷ ಚರ್ಚೆ ನಡೀತು. ಬಸವಣ್ಣವರು ಬಹಳ ಚಂದ ದಾರಿ ಹಾಕಿಕೊಟ್ರು ನಮಗೆ ಲಿಂಗ ಪೂಜೆ ಮಾಡೋಕ್ಕೆ. ನಾವು ಅದನ್ನು ತಪ್ಪು ತಿಳ್ಕೊಂಡ್ವಿ, ಲಿಂಗ ಇವರೇ ಕಟ್ಕೋಬೇಕು ಅಂತೇನಿಲ್ಲ, ಭೂಮಿ ಮೇಲೆ ಪ್ರತಿಯೊಬ್ಬರು ಲಿಂಗ ಕಟ್ಕೋಬೇಕು. ಹೇಳಿದ್ರಲ್ಲ ನಮ್ಮ ಅಪ್ಪಗಳು ಶಾಸ್ತ್ರಿಗಳು, ಲಿಂಗ ಕಟ್ಕೊಂಡ್ರೆ ಇದು ನಡೀತದೇನ್ರಿ, ಅದು ನಡೀತೇನ್ರಿ. ಬಸವಣ್ಣವ್ರು ಕ್ಲಿಯರ್ ಕಟ್ ಹೇಳ್ಯಾರ, ಒಂದು ಕೈಯಲ್ಲಿ ಇಷ್ಟಲಿಂಗ, ಇನ್ನೊಂದು ಕೈಯಲ್ಲಿ ಸುರೆಮಾಂಸ ಎನ್ನ ಸಿದ್ಧಾಂತವನ್ನು ಒಪ್ಪಿ ಬರುವುದಾದರೆ ಬಸವಣ್ಣ ಹೇಳ್ತಾನ, ಭಕ್ತರ ಮನೆ ಬಾಗಿಲಿಗೆ ಹೋಗಿ ನಯ್ಯ ಕೂಡಲ ಸಂಗಮ ದೇವ. ವಚನದಿದು ಏನು, ಒಂದು ಕೈಯಲ್ಲಿ ಇಷ್ಟಲಿಂಗ, ಇನ್ನೊಂದು ಕೈಯಲ್ಲಿ ಸುರೆಮಾಂಸ. ಸುರೆಮಾಂಸ ಅಂದ್ರೆ ಅರ್ಥ ಆಗ್ತದ, ಹೆಂಡ ಕಂಡ. ನಾವು ಹೇಳ್ತಾನೆ ಬಸವಣ್ಣ, ಹೆಂಗೆ ನಿಮ್ಮ ಮನೆಗೆ ಬೀಗರು ಬರಾಗ ಬ್ರೆಡ್ಡೋ ಬಾಳೆಹಣ್ಣು ಬಿಸ್ಕಿಟ್ ತೊಗೊಂಡು ಬರ್ತಾರ, ಹಂಗೆ ನಿಮ್ಮ ಮನೆಗೆ ಬರ್ತೀನಿ. ಹೆಂಗೆ ಒಂದು ಕೈಯಲ್ಲಿ ಇಷ್ಟಲಿಂಗ, ಇನ್ನೊಂದು ಕೈಯಲ್ಲಿ ಸುರೆಮಾಂಸ ಎನ್ನ ಸಿದ್ಧಾಂತವನ್ನು ಒಪ್ಪುದಾದರೆ ಈ ಭೂಮಿ ಮೇಲೆ ನಾನೊಬ್ಬ ಧರ್ಮಿಷ್ಠನಾಗಿ, ನಾನೊಬ್ಬ ಒಳ್ಳೆ ಮಾನವೀಯತೆ ಮನುಷ್ಯನಾಗಿ ಬದುಕುತ್ತೀನಿ ಅನ್ನೋಂಥ ಭಾವನೆ ನಿನ್ನಲ್ಲಿತ್ತಂದ್ರೆ ನಿನಗೆ ಬೇಕಾಗದ್ದೆ ತೊಗೊಂಡು ನಿನ್ನ ಮನೆಗೆ ಬರ್ತೀನಿ, ಲಿಂಗ ಸ್ವೀಕಾರ ಮಾಡು ಅಂತ ಹೇಳ್ತಾನೆ ಬಸವಣ್ಣ. ಚಟ ಬಿಡು ಅಂತ ಹೇಳಿಲ್ಲ ಬಸವಣ್ಣ, ಮೊದಲು ಲಿಂಗ ಕಟ್ಕೋ ಅಂತ ಹೇಳ್ತಾನೆ. ಲಿಂಗ ಕಟ್ಕೊಂಡು ಪೂಜೆ ಮಾಡ್ಕೋತ ಹೋಗು, ಆಮೇಲೆ ನಿನಗೇನಾಗ್ತದ ಆಗ್ತದ, ನಿನ್ನ ಭಾವನೆ, ನಿನ್ನ ಪರವಶೆ, ನಿನ್ನ ನಂಬಿಕೆ, ನಿನ್ನ ವಿಶ್ವಾಸ. ಗೊಲ್ಲಳ ಹೆಂಗ ಎದ್ರ ಮೇಲೆ ಇದಿಟ್ಟ ಕುರಿ ಹಿಕ್ಕಿ ಪದ ಹಾಡ್ತಿರಲ್ಲ ನೀವೆಲ್ಲ, ಆಡಿನ ಹಿಕ್ಕಿ ಇವತ್ತೊಂದು ತೀಡಿ ಲಿಂಗವ ಮಾಡಿ, ಎಷ್ಟು ಚಂದ ಹೇಳ್ತದೆ. ಹಾಂ, ಅದನ್ನೇ 63 ಶರಣರಲ್ಲಿ ಒಂದು ಪದದಾಗ ನುಡಿ ಬರ್ತದೆ ಗೊಲ್ಲಳೊಂದು, ರುದ್ರದಾತನು ಕಾಡ್ದಿರೋ ನೋಡಿ ರುದ್ರದಾತನು, ನಟ್ಟಡವೇಳು ಕುರಿ ತರಬಿದಾತನು, ಚರವರನ ಕೊಟ್ಟ ಕುರಿ ಹಿಕ್ಕೆನು, ಚರವರ ಜಂಗಮ, ಚರವರನ ಕೊಟ್ಟ ಕುರಿ ಹಿಕ್ಕೇನು, ಪರಮನೆಂದೆತ್ತಿತಲವನ ಬರದೆ ತವನ ವದೇಲವನ ಶಿರವ ಹರಿದು ಹರನ ಮೆಚ್ಚಿ ಪದವಿ ನಿರ್ತನಾದ ಭಾವಲಿಂಗ ಓಂ ಸದ್ಭಕ್ತ ಜನರ ಭಾವಲಿಂಗ. ಗ್ವಾಲ್ಗೇರಿರ್ತಕ್ಕಂಥ ಗೊಳ್ಳಾಣದ ಏನು ಲಿಂಗದ ಅದು ಭಾವಲಿಂಗ ಅಂತೇಳಿ ವರ್ಣನೆ ಮಾಡ್ತಾರೆ ಕವಿಗಳು. ಭಾವಲಿಂಗ ಅವನ ಭಾವಕ್ಕೆ ಒಲ್ತಂಥ ಲಿಂಗ. ಅದಕ್ಕೆ ನೀವೆಲ್ಲ 7 ದಿನದ ಹಿಡಿದು ಈ ಸತ್ಸಂಗದೊಳಗೆ ನೀವು ಪ್ರಯಾಣ ಮಾಡಾಗತ್ತೀರಿ. ಸಜ್ಜನರ ಸವಾಸ ಮಾಡ್ದಂಗಿದು ಸವಾಸ ಮಾಡಬೇಕು ಪ್ರತಿಯೊಬ್ಬರು. ಜೀವನದೊಳಗಂದರೆ ನಾವು ಸಂಸಾರ ಮಾಡಬೇಕು, ಮನೆಯೇ ಕಟ್ಕೋಬೇಕು, ಹೊಲ ತಗೋಬೇಕು, ನಮ್ಮ ಪೀಳಿಗೆ ಬೆಳೆಸಬೇಕು, ನಮ್ಮ ಪೀಳಿ ಮುಂದುವರಿಬೇಕು. ನಾ ಬಲಿಷ್ಠ ಆಗ್ಕಂತಕ್ಕಂಥದ್ದಲ್ಲ. ಜೀವನದೊಳಗೆ ಹುಟ್ಟಿದ ಬಳಿಕ ಆಧ್ಯಾತ್ಮ ತಿಳ್ಕೊಳ್ಳದೆ ಹೋದರೆ, ಪುರಾಣ ಕೇಳದೆ ಹೋದರೆ, ಪ್ರವಚನ ಆಲಿಸದೆ ಹೋದರೆ, ದೇವಸ್ಥಾನಕ್ಕೆ ಬರದೇ ಹೋದರೆ, ಅರ್ಥ ಧರ್ಮ ಕಾಮ ಮೋಕ್ಷಲಿಂತ ನಡೀದೆ ಹೋದರೆ ನೀನು ಮನುಷ್ಯನೇ ಅಲ್ಲ ಅಂತ ಶಾಸ್ತ್ರ ಹೇಳ್ತದೆ. ನೀನು ಮನುಷ್ಯನೇ ಅಲ್ಲ.
ಮನುಷ್ಯನೇ ಅಲ್ಲ. ಇತ್ತಿತ್ತಲಾಗ ವಿಜ್ಞಾನ ಭಾಳ ಮುಂದುವರಿತು, ಜನ ಭಾಳ ಮುಂದುವರೆದ್ರು. ಏನು ಹೇಳ್ತಾರೆ, ಎಲ್ಲೇನು ದೇವ್ರ, ಯಾವ ದೇವ್ರಿಲ್ಲ ಪಿವ್ರಿಲ್ಲ ಏನಿಲ್ಲ, ಎಲ್ಲ ಝುಟ್, ಎಲ್ಲ ಸುಳ್ಳ. ಸುಳ್ಳಿಲ್ಲ, ಸತ್ಯದ. ನಂಬಲೇಬೇಕು ಎಲ್ಲರೂ, ಪ್ರತಿಯೊಬ್ಬರು ನಂಬಲೇಬೇಕು. ಹ್ಯಾಂಗೆ ನಂಬಬೇಕು? ಹ್ಯಾಂಗೆ ನಂಬಬೇಕಂದ್ರೆ ನಿಮ್ಮ ಉದಾಹರಣೆದೊಳಗೆ ಹೇಳ್ತೀನಿ. ಸಮಯ ಭಾಳ ಆಗ್ಯದ, ನಿಮಗೂ ಹಸುವಾಗಿರ್ತದ, ನಾವು ಮತ್ತೆ ಹೋಗಬೇಕು ಬೇರೆ ಕಡೆ, ಮತ್ತು ಮುಂಜಾನೆದ್ದು ನಮ್ಮ ಗಾಡಿ ಚಾಲೂನೇ. ಸುಮ್ಮ ಶಾರ್ಟ್ದಾಗ ನಿಮ್ಗೆ ಹೇಳ್ತೀನಿ, ದೇವ್ರ ಹೆಂಗದ ವಸ್ತುಸ್ಥಿತಿ ದೇವ್ರಲ್ಲ. ದೇವ್ರ ಹಾಲಿನೊಳಗೆ ತುಪ್ಪಿದ್ದಂಗೆ ಅದಾನ, ಎಳ್ಳಿನೊಳಗೆ ಎಣ್ಣೆ ಇದ್ದಂಗೆ ಅದಾನ, ಹೌದಿಲ್ಲ? ಗಾಳಿ ಒಳಗೆ ನೀರಿದ್ದಂಗೆ ಅದಾನ. ಈ ಗಾಳಿ ಒಳಗೂ ನೀರದ. ಯಾರ ಮನೆಗೆ ಎಸಿಯೋದು ಅವ್ರಿಗೆ ಗೊತ್ತಾಗ್ತದೆ, ಯಾರ ಗಾಡಿಯಾಗೆ ಎಸಿಯೋದು ಅವ್ರಿಗೆ ಗೊತ್ತಾಗ್ತದೆ. ನೀರು ಹಾಕೋದತ್ತಲ್ಲ, ಗಾಳಿ ಜಗ್ಗಿ ಎಸಿ ನಮಗೆ ಬಿಟ್ಟರು ನೀರು ತೆಳಗೆ ತಾನೇ ಬಸಿತಿರ್ತದೆ ಗಾಳಿ ಒಳಗೆ. ಹಂಗೆ ಪರಮಾತ್ಮ ಬೆಂಕಿ ಒಳಗೆ ಹೆಂಗೆ ಕಟಿ ಒಳಗೆ ಬೆಂಕಿ ಇರ್ತದೆ, ಹಂಗೆ ನಿನ್ನೊಳಗೆ ಪರಮಾತ್ಮ ಅದಾನ ಅಂತ ಹೇಳ್ತಾನೆ ಬಸವಣ್ಣ. ನಿನ್ನೊಳಗೆ ಪರಮಾತ್ಮ ಅದಾನ. ಅದನ್ನೇ ಹೇಳಿಲ್ಲ, ಎಲ್ಲಿ ಆದ ಪರಮಾತ್ಮ, ಎಲ್ಲಿ ಆನ ಬಲ್ಲಂತ ಜ್ಞಾನಿಗಳ ಬಲ್ಯ ಅದಾನ. ಅಂಥ ಪರಮಾತ್ಮನ ಕೈನೂರು ಜನರಿಗೇನು ಭಾಳ ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಹೇಳೋ ಅವಶ್ಯಕತೆ ಇಲ್ಲ ಅಂದರೆ, ಮೂಲ ನಿಮ್ಮ ಬುನಾದಿ ಕೈನೂರು ಕೃಷ್ಣಪ್ಪನತಕ್ಕಂಥ ಕಡಕೋಳ ಮಡಿವಾಳನ ಶಿಷ್ಯನ ಜನ್ಮ ಕೊಟ್ಟಂಥ ಗ್ರಾಮವಿದು. ನಿಮ್ಮ ಮುಂದೆ ನಾವೆಲ್ಲ ಸಣ್ಣವ್ರು ಹೇಳಬೇಕಾದ್ರೆ ಕೃಷ್ಣಪ್ಪನ ಜನ್ಮ ಕೊಟ್ಟ ಜಾಗ ಇದು. ನಿಮ್ಮಂಥ ಪುಣ್ಯವಂತರೇ ಯಾರೂ ಇಲ್ಲ. ಸುಮ್ಮ ಸಾಂದರ್ಭಿಕವಾಗಿ ಹೇಳ್ತೀನಿ ನಾನು, ಸಾಂದರ್ಭಿಕವಾಗಿ. ಈ ಜಗತ್ತಿದೊಳಗೆ ದೇವ್ರು ಅದಾನಂತ ಇಲ್ಲ ಅಂತ ನಾವು ಅಲ್ಲಗಳಿಲಿಕ್ಕೆ ಬರಲ್ಲ. ಒಂದು ಹಡಗ ನಡೆಸಬೇಕಾದ್ರೆ ಒಬ್ಬ ನವಿ ಬೇಕು ಅಂಬಿಗೆ, ಹೌದಾ? ಒಂದು ಮನೆ ನಡೆಸ್ಬೇಕಾದ್ರೆ ಒಬ್ಬ ಯಜಮಾನ ಬೇಕು. ಇಬ್ಬರು ನಡೆಸ್ಲಿಕ್ಕಾಗ್ತದೆ? ಗಂಡರೇ ಮನೆ ನಡೆಸ್ಬೇಕು, ಹೆಂಡತಿಯರೇ ನಡೆಸ್ಬೇಕು. ನಿಮ್ಮ ಕಡೆ ಯಾರು ನಡೆಸ್ತೀರಿ? ನೀವು ಸಿಂದಗಿ ತಾಲೂಕು ಜನ, ನಿಮ್ಗೆ ಕೇಳಬೇಕಾಗ್ತದೆ. ನಮ್ಮ ಜೇವರಿ ತಾಲೂಕದಾಗ ಜಾಸ್ತಿ ಹೆಣ್ಮಕ್ಳೇ ನಡೆಸ್ತಾರೆ, ಅದಕ್ಕಂತೀನಿ ಮನೆ ಹೋಮ್ ಮಿನಿಸ್ಟರ್ ಹೆಣ್ಮಕ್ಳೇ. ಇಲ್ಲ, ಇಲ್ಲಿ ನಮ್ಮ ತಾಯಿದಿರು ಎಲ್ಗೋಡ್ದವ್ರ, ಮತ್ತು ಅವ್ರು ನಮ್ಮ ಭಯ ಹೆಂಗಾರ, ನಮ್ಮ ಕಡೆಯವ್ರು ಅದಾರೆಲ್ಲ. ಮಾತಿಗೆ ಹೇಳ್ತೀನಿ, ನಿಂಬಲ್ಲಿ ಯಾರು ನಡೆಸ್ತೀರಿ? ನೀವು ಈ ಕಡೆ ನೋಡ್ರಿ, ಈ ಈ ಈ ಸಿಂದಗಿ ಜನ ಚಾಲೋ ಇತ್ತು, ಮಾಟೆ ಬೇರೆ ಆಗ್ತದೆ. ಎಲ್ಲರೂ ಒಂದೇ. ನಿಮ್ಮ ಹೈಟ್ ಜಾಸ್ತಿ, ನಿಮ್ಮ ಮೀಸಿ, ನಿಮ್ಮ ರುಮಾಲ ಜರ ದೊಡ್ಡ ಚಾನ್ಕೋಟಿದ್ ಹೋಗ್ತೀವಿ, ಲಟ್ ಲಟ್ ಮಂದಿ. ಈ ಎಡ್ರಮ್ಲಿಂತ ನೋಡ್ರಿ, ಬರೀ ಗಿಡ್ಡ ಗಿಡ್ಡ ಮಂದಿ, ಗಿಡ್ಡ ಗಿಡ್ಡ ಮಂದಿ. ಆದ್ರಿಟ್ಟೆ ನಮ್ಮ ಕಡೆ ಕುಂಚಿತ್ ಸ್ವಭಾವ ಭಾಳ ಅದ, ನಿಮ್ಮ ಕಡೆ ವಿಶಾಲ ಹೃದಯ. ಸಿಂದಗಿ ತಾಲೂಕು ಬಿಜಾಪುರ ಜಿಲ್ಲಾ ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳಿದ್ದಂಗೆ ನೀವೆಲ್ಲ. ಸಿದ್ದೇಶ್ವರ ಸ್ವಾಮಿಗಳು ಪ್ರವಚನ ಕೇಳಿ ನೀವೆಲ್ಲ ಅದ್ಭುತ ಜ್ಞಾನಿಗಳಿದ್ದಂಗೆ ನೀವೆಲ್ಲ. ನಿಮ್ಮ ದೇಹ ಎಷ್ಟು ದೊಡ್ಡವ, ಮನಸ್ಸು ಅಷ್ಟೇ ದೊಡ್ಡದು. ಚಲೋ ಜನ ನೀವೆಲ್ಲ. ಹುಡುಗಟ್ಟಿಗೆ ಸುಮ್ಮ ಮಾತಾಡ್ತೀನಿ, ಯಾಕೆ ಮತ್ತು ನಮ್ಮ ಕೈನೂರು ಜನ ನನ್ನ ಗಾಡಿ ಇಲ್ಲೇ ತಿರುಳ್ತ, ಮತ್ತೆ ಒಂದಿನ ಮತ್ತೆ ಅಡ್ಡಗಟ್ಟಿ ಭಯಂಗದ.
ಭಾಳ ಒಳ್ಳೆಯ ಜನ ಅಂಥ ಭೂಮಿಯಲ್ಲಿ ಹುಟ್ಟಿರಿ. ಅದಕ್ಕೆ ಮನೆ ನಡೆಸ್ಲಿಕ್ಕೊಬ್ಬ ಯಜಮಾನ ಬೇಕು, ದೇಶ ನಡೆಸ್ಲಿಕ್ಕೊಬ್ಬ ಪ್ರಧಾನಮಂತ್ರಿ ಬೇಕು, ಗ್ರಾಮ ಪಂಚಾಯತಿ ನಡೆಸ್ಲಿಕ್ಕೊಬ್ಬ, ಓಣಿಗೊಬ್ಬ ಮೆಂಬರ, ಪಂಚಾಯತಿಗೊಬ್ಬ ಅಧ್ಯಕ್ಷ ಬೇಕು, ಹೌದಾ? ಹಂಗೆ ಈ ಜಗತ್ತೇ ನಡೆಸಲಿಕ್ಕೆ ಯಾವುದೋ ಒಂದು ಶಕ್ತಿ ಅದ, ಅದನ್ನೇ ಪರಮಾತ್ಮ ಅಂತ ನಾವು ಕರಿತೀವಿ. ಇವೆಲ್ಲ ನಡೆಸ್ಲಿಕ್ಕೊಬ್ಬ ಬೇಕಿಲ್ಲ, ಹಾಗೆ ಈ ಜಗತ್ತೇ ನಡೆಸ್ಲಿಕ್ಕೊಬ್ಬ ಅದಾನ. ಅವೆಲ್ಲ ಕತೆ ಹೇಳ್ಕೊತೋದ್ರೆ ಭಾಳ ಆಗ್ತದೆ ಟೈಮ, ಮತ್ತು ನಾವು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಲ್ಲ ಅವ್ರು ಹೇಳಿರ್ತಾರೆ. ನಾ ಈಗ ಅದು ಹೇಳ್ಕೋದ್ರೆ ಹಳಿದು ಹೊಸದಾಗ್ತದೆ. ಅದಕ್ಕೆ ನೀವೇನಿಲ್ಲ, ನೀವು ಕೃಷ್ಣಪ್ಪನ ಹುಟ್ಟಿದ ಜನ್ಮಸ್ಥಳದೊಳಗೆ ನೀವೆಲ್ಲ ಹುಟ್ಟಿರಿ ಅಂದ್ರೆ ಈ ಭೂಮಿಗೆ ನಾವು ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ನಮ್ಮದು ಪಾಪ ಪರಿಹಾರ ಆಗ್ತದೆ. ಅಂಥ ಕೈನೂರು ಗ್ರಾಮದೊಳಗೆ ಒಳ್ಳೆಯ ವಿಚಾರವಂತರು, ಬುದ್ಧಿವಂತರು, ಕಡ್ಕೋಳು ಮಡಿವಾಳಪ್ಪ ಕೈನೂರಿಗೆ ಸಮೀಪ, ಕಡ್ಲೆವಾಡ ಸಿದ್ದಪ್ಪ, ಕೈನೂರು ಕೃಷ್ಣಪ್ಪ, ಜೀರ ರಾಮಪ್ಪ, ನಮ್ಮ ಚೆನ್ನೂರು ಜಲಾಲ್ ಸಾಬ, ಇಂಥ ಒಂದು ಒಡನಾಡಿಗಳು. ಬಹುತೇಕ ಆ ಕಾಲದೊಳಗೆ ಮಡಳಪ್ಪನು ಈ ಊರಿಗೆ ಬಂದು ಹೋಗಿರ್ಬೇಕಂತ ನಾವು ಕಲ್ಪನೆ ಮಾಡ್ಕೋಬೋದು. ಕೃಷ್ಣಪ್ಪನ ಕಾಲಕ್ಕೆ ಮಡಳಪ್ಪನು ಈ ಊರಿಗೆ ಬಂದು ಹೋಗಿರ್ಬೇಕು. ಮಹಾಜ್ಞಾನಿ ಮಡಳಪ್ಪ ಬಂದು ಹೋಗಿರತ್ತೆ ಹೇಳ್ತಾರೆ ನಮ್ಮ ಶಾಸ್ತ್ರಿಗಳು, ಬಂದು ಹೋಗಿರ್ಬೇಕು, ಕಲ್ಪನೆ ಅಷ್ಟೇ. ಮಹಾಜ್ಞಾನಿ ಕಡ್ಕೋಳ್ ಮಡಳಪ್ಪ, ಕಡ್ಕೋಳ್ ಮಡಳಪ್ಪ ಈ ಜಗತ್ತದೇ ಹಾಡಿನ ಮೂಲಕ ಜಡ್ಡು ಜಡ್ಡು ಬಿಡಿಸದವ ಮಡಳಪ್ಪ. ಎಂಥ ಪದಗಳು ಬರೆದಾನ ಮಡಳಪ್ಪನ ಪದಗಳು ನೀವೆಲ್ಲ ಕೇಳಿರಬೇಕು, ಜೀವನದೊಳಗೆ ಆಲಿಸಬೇಕು. ಅದಕ್ಕೆ ಸಂಘ ಮಾಡೋದು ಭಾಳ ಮುಖ್ಯದ. ಲಿಂಗ ಕಟ್ಗೋರಿ, ಪೂಜಾ ಮಾಡಿರಿ, ಪ್ರಸಾದ ಕೊಡ್ರಿ. ಜಂಗಮ, ಭಕ್ತ, ಮಹೇಶ್ವರ, ಪ್ರಾಣಿ, ಪ್ರಸಾದ ಇವೆಲ್ಲ ಏನದಾವ, ಪ್ರಾಣಲಿಂಗ, ಇವೆಲ್ಲ ಅರ್ಥ ಮಾಡ್ಕೊಂಡು ಬದುಕಬೇಕು. ಜೀವನ ಅನ್ನೋದು ಶಾರ್ಟ್ ಅದ, ಬದುಕು ಭಾಳ ಶಾರ್ಟ್ ಅದ. 100 ವರ್ಷ ಬದುಕ್ತೀವನ್ನಂಥ ಭರವಸೆ ನಂಬಲ್ಲಿ ಯಾರ ಬಲ್ಲಿ ಉಳಿದಿಲ್ಲ. ಯಾವಾಗ ಭಗವಂತ ಕರಿತನ ಗೊತ್ತಿಲ್ಲ. ಈ ಸಂಸಾರ ಹೇ ಸಂಸಾರೇ ದುಃಖದ ಸಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಗೋವಿಂದಂ ಭಜೆ ಅಂಥೇಳಿ ಶಾಸ್ತ್ರ ಹೇಳ್ತದ. ಈ ಸಂಸಾರದೊಳಗೆ ಹುಟ್ಟೀವಿ, ಇದ್ರೊಳಗೆ ನಾವು ಪಾರಾಗಬೇಕು. ಕೊನೆ ಕಾಲಕ್ಕಾದ್ರೆ ಕೃಷ್ಣ ಹೇಳ್ತಾನ, ಅಂತ್ಯಕಾಲೇ ಚ ಮಾಮೇವ ಸ್ಮರಣಾರ್ಥಂ ಪರೇವ ಕಲೇವರ ಪಾರ್ಥ. ಸಾಯು ಕಾಲಕ್ಕಾದರೂ ಜೀವನ ಎಂಡಿಗಾದರೂ ಪರಮಾತ್ಮನ ಧ್ಯಾನ ಮಾಡಬೇಕು, ಪೂಜಾ ಮಾಡಬೇಕು. ಗೊಲ್ಲಾಳ ಕುರಿ ಕಾಯ್ಕೋತ ಇವತ್ತವ ದೇವರಾದ. ಯಾಕೆ ದೇವರಾದ? ಜಂಗಮರ ಸವಾಸ ಮಾಡಿ ದೇವರಾದ, ಲಿಂಗದ ಸವಾಸ ಮಾಡಿ ದೇವರಾದ. ಹಂಗೆ ನಾವು ಜೀವನದೊಳಗೆ ದೊಡ್ಡವರು ಸವಾಸ ಮಾಡಬೇಕು ಅಂತಾರಲ್ಲ, ರೂಢಿ ಭಾಷೆ ಅದಲ್ಲ, ದುಡ್ಡು ಕೊಟ್ಟು ದೊಡ್ಡವರು ಸವಾಸ ಮಾಡಬೇಕು. ಒಂದು ಕಾಲಕ್ಕಿತ್ತು. ಈಗ ದುಡ್ಡು ಕೊಟ್ಟು ದೊಡ್ಡವರು ಸವಾಸ ಮಾಡ್ಲಿಕ್ಕೆ ಹೋದ್ರೆ ಮನೆ ಮಠ ಮಾರ್ಲಿಕ್ಕೆ ಹಚ್ಚಂತ ದೊಡ್ಡವ್ರು ನಮಗೆ ಗಂಟು ಬಿದ್ದಾರೆ. ಯಾಕ್ರಿ? ಅದಕ್ಕೆ ಹೇಳ್ಯಾನ ಮಡಿವಾಳಪ್ಪ, ಕಳ್ಳರೆಲ್ಲ ನಾಡ ನಾಳುವ ಕಾಲ ಬರ್ತದ, ನಮ್ಮ ನಾಡೋರೆಲ್ಲ ಕಳ್ಳರು ಅಂತ ಹೇಳ್ದ ಮಡಿವಾಳಪ್ಪ. ಅದಕ್ಕೆ ದುಡ್ಡು ಕೊಟ್ಟು ದೊಡ್ಡವರು ಸವಾಸ ಮಾಡಂದ್ರೆ ಏನು? ದೊಡ್ಡವರು ಅಂದ್ರೆ ಯಾರು ಜಗತ್ತಿನೊಳಗೆ? ಜ್ಞಾನಿಗಳು, ತಿಳುವಳಿಕಿದ್ದವರು, ನಿಸ್ವಾರ್ಥಲಿಂತ ಮಾತು ಹೇಳೋರು. ಈ ಜಗತ್ತಿನೊಳಗೆ ಇತ್ತಿತ್ತಲಾಗಿ ಕಂಡಂಥ ಅಪರೂಪದ ಸಂತ, ನಿಸ್ವಾರ್ಥಿ, ಕೈ ಏನು ಕಿಶ ಅಂಗಿಗೆ ಕಿಶ ಇರಲಾರ್ದಂಥ ನಿಜವಾದಂಥ ಬಸವಣ್ಣ ಸಿದ್ದೇಶ್ವರ ಸ್ವಾಮಿಗಳು ಬಿಟ್ಟರೆ ಇನ್ನು ಮುಂದೆ ಯಾರೂ ನೋಡೋಕೆ ಸಿಗಂಗಿಲ್ಲ ನಮ್ಮನ್ನು.
ಅಂಥವ್ರನ್ನ ನಾವು ನೋಡಬೇಕಾಗಿತ್ತು, ಅಂಥವ್ರ ಬಗ್ಗೆ ನಾವು ತಿಳ್ಕೋಬೇಕು, ಅಂಥವ್ರನ್ನ ದೊಡ್ಡವ್ರು ಅಂತ ಕರೀತಾರೆ ಬಂಧುಗಳೇ. ಸವಾಸ ಮಾಡಬೇಕು ಅಂತಂದು ತಿಳ್ಕೋಬೇಕು. ಊರೊಳಗೆ ಪ್ರೀತಿ ವಿಶ್ವಾಸಲಿಂತ ಇರಬೇಕು, ಒಬ್ರಿಗೊಬ್ರು ನಂಬಬೇಕು. ಬರೇ ಜೀವನದೊಳಗೆ ಬರೇ ದುಡ್ಡು ಗಳಿಸೋದೇ ದೊಡ್ಡದಲ್ಲ. ದುಡ್ಡ ಏನು ನಮ್ಗೆ ಒಳಗಿಡಾಗ ಯಾರ್ರೀ ಇಟ್ರೆ ನೀವು ನಮ್ಮ ಅಜ್ಜಿ ಕೊಳ್ಳ ಬಂಗಾರ ಭಾಳ ಅದ, ನಾಳೆ ನಿನಗೆ ಒಳಗಿಡಾಗ ಇಡ್ತಾರ? ನಾನು ಇಲ್ಲ, ಎಲ್ಲ ಕಸ್ಕೊಂಡು ಒಳಗಿಡ್ತಾರೆ, ಏನೇನು ಇಡಂಗಿಲ್ಲ ಮೈ ಮೇಲೆ. ಆದ್ರೆ ಇರತ್ತನ ಕೇಳ್ತಾನೆ, ಅದೇ ಮಾಡೋಪ್ಪ ಹೇಳ್ತಾನೆ, ಜೀವಿರತನ ದಾನ ಮಾಡೋ, ಜೀವಿರತನ ಮಾಡೋ ದಾನ ಧರ್ಮ, ಮುಂದಿನ ಜನ್ಮಕ್ಕೆ ಸ್ವರ್ಗ ಸೋಪಾನ. ಎಲ್ಲೋ ಮನುಜ ನಿಂದೆಲ್ಲಿ ಯಾವ ಠಿಕಾಣ? ಎಷ್ಟು ಚಂದ ಕೇಳೇನು ಮಾಡೋಳಪ್ಪ. ಎಲ್ಲೋ ಮನುಜ ನಿಂದೆಲ್ಲಿ ಯಾವ ಠಿಕಾಣ, ಎಲ್ಲೆದೋ ನಿನ್ನ ಜಾಗ? ಕಂಬಳಿದು ಮಾಡ್ಯಾರ ಜೋಳಿಗೆ, ನಿನಗಿಟ್ಟು ಬಂದು ಉಣ್ತಾರ ಹೋಳಿಗೆ. ಇವೆಲ್ಲ ಪದ ನೀವು ಹಾಡ್ತೀರಿ ದಿನ. ಅದ್ಭುತ ಬರೋದಿಲ್ಲ ಮಾಡೋಳಪ್ಪ. ಅದಕ್ಕೆ ಸವಾಸ ಮಾಡ್ರಿ. ಇವತ್ತು ನೋಡಿ ನಮ್ಮಪ್ಪಗಳು ನೀವು ಪ್ರವಚನ ಕೇಳಾಕತ್ತೀರಿ ದಿನನಿತ್ಯ. ಇವತ್ತು ನೋಡಿದೆ ನಾನು, ಎತ್ತಿ ಹಾಕಿದೆ, ದಿನ ಒಬ್ಬರು ಪ್ರಸಾದ ಸೇವೆ ಅದು. ಇದು ಭಾಳ ಉತ್ತಮವಾದಂಥ ಕೆಲಸ. ನಮ್ಮ ಮನೆಗೆ ನಮ್ಮ ಹಳೆಯಾಗ ಉಣಿಸೋದು ಏನು ದೊಡ್ಡದಲ್ಲ, ನಮ್ಮ ಮಗಳಿಗೆ ಉಣಿಸೋದೇನು ದೊಡ್ಡದಲ್ಲ, ನಮ್ಮ ಮಕ್ಕಳಿಗೆ ಉಣಿಸೋದೇನು ದೊಡ್ಡದಲ್ಲ. ಹಳೆಯಾಗ ಮಕ್ಕಳಿಗೆ ಬೀಗರಿಗೆ ಉಣಿಸಿದ್ರ ಹೇಳ್ತಾರಲ್ಲ ಹಿರಿಯರು, ಬೀಗುಂಡು ಮನಿ ಬಿತ್ತು ಐ ಉಂಡು ಮನಿ ಎತ್ತುತ್ತು ಅಂತ ಹೇಳ್ತಾರಲ್ಲ. ಬೀಗರು ಗುಣಿಸಿ ಸಂತೋಷ ಪಡಿಸೋದಲ್ಲ. ಗೊಲ್ಲಾಳಪ್ಪನ ಪುರಾಣದೊಳಗೆ ಗುಡಿ ಒಳಗೆ ಕುಂಡ್ರಿಸಿ ಏನು ಉಣಿಸ್ತಿರಲ್ಲ, ಅದು ನಿಜವಾಗಿ ಮಲ್ಲೈಗೆ ಪ್ರಸಾದ ಮುಟ್ತದದು. ನೀವು ಮಾಡಿಸಿದಂಥ ಪ್ರಸಾದ ಮಲ್ಲೈಗೆ ಮುಟ್ತದದು. ಭಾಳ ಒಳ್ಳೆ ಕೆಲಸ, ಇಂಥವು ನಡಿಬೇಕು. ಒಂದು ಹುಡುಗ ಮೊನ್ನೆ ಸಿಂದಗಿಗೆ ಹೋಗಿದ್ದ ಬೇಸ್ತಾರ ಬಜಾರ್ಕ. ಸುಮ್ಮ ಚುಟುಕ್ ಹೇಳ್ತೀನಿ ನಿಮ್ಮನ್ನು. ಈಗ ಟೈಮ್ ಏನು ಭಾಳ ಆಗಿಲ್ಲ, ಈಗ ಸ್ವಲ್ಪ ಆಗ್ಯದ, ಇನ್ನೊಂದು ಜರ ಹೇಳಿಬಿಡ್ತೀನಿ ನಿಮ್ಮನ್ನು. ಬಿಡ್ತೀರೇನ್ರಿ ಇಡತ್ತಿ? ಏನೇವ ಕಲ್ಲು ಹೊಡಿತಾರೆ ಅವ್ವ, ಹಸುವಾಗಿರ್ತವ. ಅವ್ರ ಶಾಸ್ತ್ರಿಗಳು ಇಡ್ತಾನ ನಿಮ್ಮ ಕಣ್ಣ ದೇವ್ರ ಕಣ್ಣಂಗೆ ಇರ್. ನಾ ಭಾಳ ತನ ಮಾತಾಡಿದ್ರೆ ದೇವ್ ಕಣ್ಣಂಗೆ ಆಗ್ತೀನಿ. ಭಾಳ ತನ ಹೇಳಲ್ಲ. ಈಗ 8:30 9 ಆಗ್ಯದ. ಇಲ್ವೇ ಹಸು ಆಯ್ತು ಅಂದ್ರೆ ಕಣ್ಣು ತಿರುಗ್ತಾವ ನೋಡಿ ಬೇಕಾರ. ಹೊಂಟಿದ್ದ ಸಂತಿಗೆ ಹೋಗಿದ್ದಂತ ಹುಡುಗ, ಇದೇ ನಮ್ಮೂರದೇ ಕೈನೂರು ಹುಡುಗ ಸಂತಿಗೆ ಹೋಗಿದ್ದ. ಯಥಾರ್ಥಿದ್ದ, ಮನೆಗೆ ಯಾರೂ ಇರಲಿಲ್ಲ, ಆಕಳು ಮಾರ್ಕೊಂಡು ಹೊಂಟಿದ್ದ, ಹೋಗಿದ್ದ. ಅವ್ರವ್ ಹೇಳ್ದಳತ್ತ ಬುತ್ತಿ ಕಟ್ಟಿ ಒಂದು ಬಡಿಗೆ ಕೊಟ್ಟು ಆ ಕಾಲಕ್ಕೆ ಗಾಡಿ ಇರಲಿಲ್ಲ. ಫಾಸ್ಟ್ ಹೇಳ್ತೀನಿ ನಿನಗೆ, ಎಕ್ಸ್ಪ್ರೆಸ್. ಹೋಗಿ ಆಕಳ ಮಾರ್ಕೊಂಡು ಹೊಂಟಿದ್ದ. ಹೇಳಿರೇನ್ರಿ ಶಾಸ್ತ್ರಿಗಳು? ಮತ್ತೆ ಆಕಳ ಮಾರ್ಕೊಂಡು ಬರಾಗ ಅವ್ರವ್ವ ಹೋಗಾಗ ಹೇಳಿದ, ತಮ್ಮ ಎಲ್ಲಿ ಕತ್ಲೆ ಆಗ್ತದ ಅಲ್ಲೇ ವಸ್ತಿ ಮಾಡು, ಬಡಿಗೆ ಹಾಕಿ ಅಂದಿಳಂತ. ಒಂದು ಬಡಿಗೆ ಒಂದು ಕಂಬಳಿ ಆಕಳ ಕೊಟ್ಟು ಕಳಿಸಿದ್ಳು. ಹುಡುಗ ಯಥಾರ್ಥ ಮನುಷ್ಯ, ಆಕಳ ಮಾರ್ಲಿಕ್ಕೆ ಹೋದ. ಹೊತ್ತು ಮುಳುಗ್ತಾನೆ ಗಿರಾಕಿ ಬಂದು ಯಾರು ಏಟ್ ಕೇಳಿದ್ರು ಅವನಿಗೆ ತಿಳಿತಿದ್ದ ಲೆಕ್ಕ, ಬೇಡ್ರಿ ನೀವೇ ಅಂತಿದ್ದ. ಅವರೊಂದು ಹೇಳ್ತಿದ್ರು, ಇವ ಒಂದು ಹೇಳ್ತಿದ್ದ. ಅದು ಕಲೀಲೇ ಇಲ್ಲ ಯಾರಿಗೂ. ಕಡೆಗೆ ಹೊತ್ತು ಮುಳುಗ ಟೈಮಿಗೆ ಒಂದು ಗಿರಾಕಿ ಬತ್ತು, ಇವಂದು ನೋಡ್ದ. ಹ್ಞೂ ಮುಂಜೆ ಹಿಡಿದು ಕಟ್ಕೊಂಡು ನಿಂತದ ಹುಡುಗ. ಏ ಎಟ್ಟು ಹೇಳ್ತೀವೋ ಆಕಳಿಗೆ ಎತ್ತು ಕೇಳ್ದ. ಏ ನಮಗೆ ತಿಳಿಯಲ್ರಿ ನೀವೇ ಹೇಳ್ರಿ ಅಂದವು. ನನ್ನ ಇದಕ್ಕೊಂದು 10,000 ರೂಪಾಯಿ ಕೊಡ್ತೀನಿ ಅಂದ. ಏ ಭಾಳ ಕಮ್ಮಿ ಆಗ್ತದೆ ರೀ, 5,000 ಕೊಡ್ರಿ ಅಂದತ್ತು.
ಯಥಾರ್ಥ ಮನುಷ್ಯ. ಇದು ಬಕ್ರ ಚಲೋ ಅಂತೇಳಿ 5,000 ಕೊಟ್ಟ ಆಕಳ ತೊಗೊಂಡ, ಟೊಂಕನಾಗ ಕಟ್ಕೊಂಡ, ದಾರ್ಯಾಗ ಹೊಂಟ. ಇದೇ ಊರ ಒಬ್ಬ ಪತ್ತಾರ ಕಲ್ಲಪ್ಪ ಅಂಥೇಳಿ ಅವನು ಸಂತಿಗೆ ಹೋಗಿದ್ದ. ಇಬ್ಬರು ನಡ್ಕೋತೆ ಬರ್ಬೇಕಲ್ಲ, ಕತ್ತಲೆ ಆಗ್ಯದ. ಪತ್ತಾರ ಕಲ್ಲಪ್ಪನ ಬಳಿ ಬಂಗಾರ ಬೆಳ್ಳಿ ದುಡ್ಡಿದ್ದು ಯಾರಿಲ್ಲಲ್ಲಪ್ಪ, ಇವನು ಹಿಡ್ತಿ ಬಸ್ ಒಂದು ತಪ್ತು, ಏನು ಮಾಡ್ಬೇಕು ಅಂಥೇಳಿ ಹೊಂಡದಕ್ಕೆ ಈ ಆಸಾಮಿ ಭೇಟಿ ಆಯ್ತು. ಆಕಳ ಮಾರ್ಕೊಂಡು ಆಸಾಮಿ ಯಾಕಡೆ ಹೋತಮ್ಮ ಅಂತಂದು, ಊರಿಗೆ ಹೊಂಟೀನಿ ಕಾಕ ಅಂದ. ಏ ನಾನು ಬರ್ತೀನಿ, ಇಬ್ಬರು ಮಾತಾಡ್ಕೋತ ಹೋಗಾನೆ ಅಂದ. ಮುಂದೆ ಏನು ಸಿಂದಿಗೆ ದಾಟಿ ಯಂಕಂಚಿ ಸನಿ ಬರೋದಕ್ಕೆ ಕತ್ಲೈತು. ಬಡ ಬಡ ರೋಡಿಗೆ ಅಡ್ಡ ಕಂಬಳಿ ಹಾಕಿ ಬಡಿಗಿಟ್ಟು ಅಲ್ಲೇ. ಯಾಕು ಅಂದ. ನಮ್ಮವ್ವ ಹೇಳಾಳ, ಎಲ್ಲಿ ಹೊತ್ತು ಮುಳುಗ್ತದೋ ಅಲ್ಲೇ ಬಡಿಗೆ ವಸ್ತಿ ಅಂತ ಹೇಳ, ಎಲ್ಲೇ ಹೊತ್ತು ಮುಳುಗ್ಯದ ಅಂದ. ಅಲ್ಲೋ ಇನ್ನೊಂದು ಎರಡು ಹೆಜ್ಜೆ ಹೋದ್ರೆ ಯಂಕಂಚಿ ಬರ್ತದೋ ಸ್ವಲ್ಪ ಅದ. ಏ ಇಲ್ಲ, ನಮ್ಮವ್ವನ ಮಾತು ಮೀರಲ್ಲ ಅಂದ. ಏನು ಮಾಡಲಿ ಅಂದ. ಆ ಕಡೆ ಯಂಕಂಚಿ ಇಲ್ಲ, ಆ ಕಡೆ ಸಿಂದಿಗೆ ಇಲ್ಲ, ನಡುವೆ ಎಂಥವನು ಕೂಡ ಬಂದಪ್ಪ ಅಂತೇಳಿ ಪತ್ತಾರ ಕಲ್ಲಪ್ಪ ಹುಷೇರಿ ಎಲ್ಲ ಕಟ್ಕೊಂಡು ಗಿಡ ಹೆಬ್ಬಿ ಕೂತ. ಇದು ಆ ಸಮಯ ಮಲಗಿತು. ಸಮಯ 10 ಆಯಿತು, 11 ಆಯಿತು, 12 ಆಯಿತು. ಅದೇ ದಾರಿಗೆ ಒಂದು 4 ಮಂದಿ ಕಳ್ಳರು ಹೊಂಟಿದ್ರು. ಹಿಂಗೆ ವಿಚಾರ ಮಾಡ್ಕೋತ ಅವ್ರು ಹೊಂಟಿದ್ರು. ಅವೇನೋ ಚುಟ್ಟ ಪಿಟ್ಟ ಸೇದ್ಕೋತ್ಕೋ ಒಬ್ಬ ಮುಂದೆ ಮುಂದೆ ಆದ, 4 ಮಂದಿ ಹಿಂದೆ ಒಂದಾಗ ಗಿಂದಾಕ ಮಾಡ್ಕೊಂಡು ಲೇಟಾಗಿ ಹೊಂಟಿದ್ರು. ದಾರ್ಯಾಗಿದ್ದು ಆಸಮ್ ಬಿದ್ದಿತ್ತು, ಕತ್ಲೆಗೆ ಕಾಣಲಿಲ್ಲ. ಅವ ಎಡುವುದ ಮುಂದಿನವ ಕಳ್ಳ, ಮುಂದಿನವ ಕಳ್ಳ ಎಡುವುದಾಗ ಇವ ಸುಮ್ಮ ಮಲಗಬೇಕಿಲ್ಲ, ಸುಮ್ಮ ಮಲಗಲಿಲ್ಲ ಇವ. ಇವ ಏನಂತಾನೆ ಗೊತ್ತಾನು, ಏ ಯಾರೋ ನೀ ಅಂದ್ಬಿಟ್ಟವ. ಅವ ಕಳ್ಳ ಬೆದರಿ ಏನಂತಾನ, ಇವ್ನು ಹೇಳ್ತಿದ್ದು ದಾರ್ಯಾಗ ದೆವ್ವ ಬಿದ್ದು ಅಂತೇಳಿ ಹಿಂದಿನವ್ರು ಕೇಳ್ತಾನೆ, ಏ ದೂರ ಐದು ಬರ್ಲಿೋ, ದಾರ್ಯಾಗ ಯಾವುದೋ ಕೊಡ್ಡ ಬಿದ್ದದು ಅವ ಅಂದ. ಕೊಡ್ಡನ ಏ ನಾ ಯಾಕೆ ಕೊಡ್ಡ ಅಲ್ಲತ್ತೀವ ಅಂದ, ಸುಮ್ಮ ಮಲಗಲಿಲ್ಲ ಇವ. ಮನುಷ್ಯ ಇದ್ದೀನಿ ಅಂದ. ಅವ ಕಳ್ಳ ಮತ್ತೆ ಯೋಚನೆ ಮಾಡ್ತಾನೆ, ಮತ್ತೆ ಇತ್ತು ದೂರ ಹೈರೋ, ಓಡ್ರಿ ಓಡ್ರಿ, ಇದು ಕೊಡ್ಡಲ್ಲ ಇದು ದೆವ್ವದ ಅಂದವ. ನೋಡಿ ಅವ ಶಾಣೆ, ನಾಯಕ್ ದೆವ್ವಾಲಿ ಇನ್ನ ಈಗ ಆಕಳ ಮಾರ್ಕೊಂಡು ರೊಕ್ಕ ತೊಗೊಂಡು ಬಂದೀನಿ ಅಂದವ. ಅವ್ರ್ಯಾರು? ಕಾಡ್ರು. ಆಟನಕ್ಕೆ ಅವರು 4 ಮಂದಿ ಎಲ್ಲ ಮೂವರು ಸನಿ ಬಂದರು. ಬಂದು ಹಿಂಗೆ ನಿಂದ್ರದಕ್ಕೆ ಖರೆ ಅಂತ ಅವ್ರು ಅಂತಿದ್ರು. ಹಾಗೆ ಕಿಶನ್ ತೆಗೆದು ಕೊಟ್ಟೆ ಬಿಟ್ಟು ನೋಡಿ. ಕಾಳ್ರು ವಿಚಾರ ಮಾಡ್ತಾರ, ಮನೆ ಹೊಕ್ಕು ಹೊಡೆದ್ರು ಬಡಿದ್ರು ಕೊಡಂಗಿಲ್ಲ ಈ ಜನ, ಇಟ್ಟು ಲಘುನೇ ಇವ ಕುಡಾಗತ್ತಾನಂದ್ರೆ ಇವು ಕೊಟ್ಟಿ ದುಡ್ಡವ ಅಂದವ ಕಳ್ಳ. ಏ ಹುಚ್ಚುಕೊಟ್ಟಿ ಕೊಟ್ಟಿವ್ ತೊಗೊಬಿಡ್ರಲ್ಲ ಅಂದವ ಕಳ್ಳರಿಗೆ, ಎಲ್ಲರಿಗೆ ಉಳ್ದ ಕಳ್ಳರಿಗೆ. ಹಾಂ ಶಾಣೆ, ಇವಾಗ ಕೊಟ್ಟಿ ಆತವ, ಮುಂಜೆ ಹಿಡ್ದು ಬುತ್ತಿ ತೊಗೊಂಡೋಗಿ ನಮ್ಮವ್ವ ಆಕಳ ಮಾರ್ಕೊಂಡು ಬಾ ಅಂದಳು, ಮಾರಿ ನಗದಿ ರೊಕ್ಕ ತೊಗೊಂಡು ಬಂದಿನೋ ಮಾರೇ, ನಮ್ಮ ಪ್ರಾಣಿ ಗೊರಳ ಪ್ರಾಣಿ ಮಾಡಿ ಹೇಳ್ತೀನಿ, ಬೇಕಾದ್ರೆ ನಾ ಸುಳ್ಳು ಆಡಿದ್ರೆ ಅಲ್ಲಿ ಕಲಪ್ ಕೂತನ ಕೇಳು ಅಂದತ್ತು. ಯಾರಿಗಿ? ಪತ್ತರ ಕಲ್ಲಪ್ಪ ಗಿಡದಾಗ ಕೂತಿದ್ದ.
ಇವನಿಗೆ ಬಿಟ್ಟರು, ಹಿಡಿದ ಬಲ್ಲಿ ಹೋದರು, ಇಳೆಯಲೆ ಮಗನೇ ಅಂದರು. ಕಲ್ಲಪ್ಪ ಇಳಿಸಿ ಜಡ್ತಾ ಜಡ್ದು ಬಂಗಾರ ಗಿಂಗಾರ ಕಸ್ಕೊಂಡ್ರು. ಇವನು 5,000 ಕಸ್ಕೊಂಡು ಹೋದರು. ಬರಾಗ ಕಲ್ಲಪ್ಪ ಅಂತಾನ, ತಮ್ಮ ಎಡ್ ತಪ್ಪು ಮಾಡಿದೆಪ್ಪ, ಎಡ್ ತಪ್ಪು ಮಾಡಿದೆ ನಿನ್ನ ಜೊತೆ ಬಂದು. ಸಂಘ ಕರೋ ಶರಾಪತಕಿ ಬಡತ ಬಡತ ಬಡಜಾಯೆ, ಸಂಗರ್ ಕರೋ ಚಿಲ್ಲರ್ಕಿ ಪತ್ತರಶೆ ಮಾರನ ಕಾಯೆ. ಒಬ್ಬ ಹುಚ್ಚನು ಸವಾಸ ಮಾಡಿ ಕಲ್ಲಪ್ಪ ಎಲ್ಲ ಕಳ್ಕೊಂಡ. ಹಾಗೆ ನೀವು ಗೊಲ್ಲಾಳಪ್ಪನ ಸವಾಸ ಮಾಡಿದ್ರೆ ಎಲ್ಲ ತಿಳ್ಕೋತೀರಿ, ಎಲ್ಲ ಉಳ್ಕೋತೀರಿ. ಸತ್ಸಂಗ ಸವಾಸ ಮಾಡಬೇಕು, ಗುರುವಿನ ಸವಾಸ ಮಾಡಬೇಕು. ಅದಕ್ಕೆ ಹೇಳ್ತಾರೆ ಶರಣರು, ಗುರು ಬೇಕಾದರೆ ತನುಮನ ಧನವು ಮೂರು ಗುರುವಿನ ಕೊಟ್ಟುಕೋ, ಸಿಗುತ್ತಾದ ಅಮೃತ ಗುಟುಕೋ. ಗುರುವಿನ ಸವಾಸ ಮಾಡ್ರಿ, ಧರ್ಮದ ಸವಾಸ ಮಾಡ್ರಿ, ದಾನ ಧರ್ಮ ಪರೋಪಕಾರ ಮಾಡ್ರಿ, ಎಷ್ಟಾದರೆ ಎಷ್ಟು ಪುಣ್ಯ ಕಟ್ಕೊಳ್ಳಂಥವ್ರಾಗ್ರಿ. ಹಿಂದೆ ನಮ್ಮ ಶರಣರು ಸುಮ್ಮನೆ ಬರೆದಿಟ್ಟಿಲ್ಲ, ಅಂತಿಂಥ ಮಹಾತ್ಮರು ಸುಮ್ಮನೆ ಹುಟ್ಟಿಲ್ಲ. ಎಲ್ಲ ಊರಾಗನು ನಿಮ್ಮೂರಾಗ ಹುಟ್ಟದಂಗೆ ಕೃಷ್ಣಪುರ.